ಪ್ರಕೃತಿಯ ನಯನ ರಮ್ಯ ಸೌಂದರ್ಯವನ್ನು ನೋಡುವ ಉದ್ದೇಶದಿಂದ ನಾವೆಲ್ಲರೂ ಪ್ರವಾಸಕ್ಕೆ ಹೋಗುತ್ತೇವೆ. ಆದರೆ ಈ ಸುಂದರ ಸ್ಥಳವನ್ನು ನಾವುಗಳೇ ಕಸ ಹಾಕಿ ಹಾಳು ಮಾಡುತ್ತಿರುವುದು ನೋವಿನ ಸಂಗತಿ. ಪ್ಲಾಸ್ಟಿಕ್ ಹೊದಿಕೆ ಆಗಿರ್ಬೋದು, ಅಥವಾ ಬಾಟಲ್ಗಳಾಗಿರ್ಬೋದು, ಆಹಾರದ ಪ್ಲೇಟ್ಗಳಾಗಿರ್ಬೋದು, ಅಥವಾ ಸಾಂಬಾರು ತಂದಂಥ ಲಕೋಟೆಗಳಾಗಿರ್ಬೋದು, ಅಲ್ಲಲ್ಲಿ ಬಿಸಾಡುವಂಥದ್ದು. ಈ ಕಸಗಳಿಂದ ಪರಿಸರ ಮಾತ್ರವಲ್ಲದೆ ಅಲ್ಲಿನ ಜೈವಿಕ ವೈವಿಧ್ಯಕ್ಕೂ ಹಾನಿ ಉಂಟಾಗುತ್ತದೆ. ಹೇಗೆ ಅಂತ ಹೇಳಿದರೆ, ಪ್ರಾಣಿಗಳು ಅದನ್ನು ತಿಂದು ಪ್ರಾಣಿಗಳಿಗೂ ರೋಗ ರುಜಿನಗಳು ಬರ್ತವೆ, ಅಥವಾ ನದಿಗಳು ಮಾಲಿನ್ಯವಾಗ್ತದೆ. ಪ್ರವಾಸಿಗರು ಬರುವಂಥ ಸಂಖ್ಯೆ ಏನಿದೆ ಅದು ಕೂಡ ಕಡಿಮೆ ಆಗ್ತದೆ. ಇದರಿಂದ ಸ್ಥಳೀಯ ಆರ್ಥಿಕತೆಗೂ ನಷ್ಟ ಆಗ್ತದೆ. ಇದು ಸರಿಯಲ್ಲ ಅಂತ ಹೇಳುವಂಥದ್ದು. ನಾವು ಪ್ರವಾಸಿ ಸ್ಥಳಗಳನ್ನು ಶುದ್ಧವಾಗಿಟ್ಟುಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಯಾಕೆಂತ ಹೇಳಿದರೆ, ನಾವು ಎಸೆಯುವಂಥ ಪ್ರತಿಯೊಂದು ಕಸ ತುಂಡು ಕೂಡ ನಮ್ಮ ನೈತಿಕತೆಯ ಪ್ರತಿಫಲನವಾಗಿದೆ. ನಾವು ಪ್ರತಿ ಬಾರಿ ಪ್ರವಾಸಕ್ಕೆ ಹೋಗುವಾಗ ಕಸವನ್ನು ತೆಗೆದುಕೊಂಡು ಬರುವುದು ಅಥವಾ ಸಮರ್ಪಿತ ತೊಟ್ಟಿಗಳಲ್ಲಿ ಶೇಖರಣೆ ಮಾಡುವಂಥದ್ದು.
ಇದನ್ನು ಮಾಡಬೇಕು ಅಂತ. ನಮಗಿಷ್ಟವಾದ ಸ್ಥಳವನ್ನೇ ನಾವು ಹಾಳು ಮಾಡುತ್ತಿದ್ದೇವೆ ಎಂಬ ಅರಿವು ಎಲ್ಲರಲ್ಲಿಯೂ ಮೂಡಬೇಕು. ಮತ್ತು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಪರಿಸರ ಶಿಕ್ಷಣವನ್ನು ಮತ್ತಷ್ಟು ಬಲಪಡಿಸಬೇಕು. ಇದರಿಂದ ಏನಾಗ್ತದೆ ಅಂತ ಹೇಳಿದರೆ, ಪರಿಸರದ ಶುಚೀಕರಣದ ಕುರಿತಾಗಿ ಜಾಗೃತಿ ಹೆಚ್ಚಾಗ್ತದೆ. ನೀವು ಇಷ್ಟಪಡುವ ಪ್ರಕೃತಿಯನ್ನು ಪ್ರೀತಿಸಿ, ಸ್ವಚ್ಛತೆಯನ್ನು ಪಾಲಿಸಿ ಮತ್ತು ಮುಂದಿನ ತಲೆಮಾರಿಗೆ ಶುದ್ಧ ಪ್ರವಾಸಿ ಸ್ಥಳಗಳನ್ನು ಉಳಿಸಿಕೊಡಿ ಅಂತೇಳಿ.